ಇತಿಹಾಸದಲ್ಲಿ ಕೆಲವರು ಮಾತ್ರ ತಮ್ಮ ಧೈರ್ಯ ಮತ್ತು ಬಲಿದಾನದಿಂದ ಚಿರಸ್ಥಾಯಿರಾಗುತ್ತಾರೆ. ಹಲವಾರು ಸಾಮ್ರಾಟರನ್ನ ನಮ್ಮ ಭಾರತದ ಇತಿಹಾಸ ಪುಟಗಳಲ್ಲಿ ನಾವು ನೋಡಿದ್ದೇವೆ. ಸೊ ಸೊ ಇವತ್ತಿನ ಈ ಕತೆ ಮಹಾನ್ ಮರಾಠ ಸಾಮ್ರಾಟ್ Sambhaji ಮಹಾರಾಜರವರದಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನೋಡೋಣ ಮಹಾನ್ ಸಾಮ್ರಾಟ್ ಸಂಭಾಜಿಯವರ ಒಂದು ಕಥೆಯ ಒಂದು ಅವಲೋಕನವನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಸೊ ಈ ವಿಡಿಯೋ ಏನಂದರೆ, ಸೊ ಯಾವ ಮೂವಿ ಬಂದಿದೆ ಅಂತ ನಾನು ಮಾಡ್ತಿಲ್ಲ, ಯಾಕಂದರೆ ಮಾಡರ್ನ್ ಹಿಸ್ಟ್ರಿನ ಸ್ಟಾರ್ಟ್ ಮಾಡಿದ್ದೇನೆ ನನ್ನ ಚಾನಲಲ್ಲಿ. ಸೊ ಯಾವುದೋ ಫಿಲ್ಮಲ್ಲಿ ನೋಡಿ ಮಾಡ್ತಾ ಇದೆ ಅಂತ ಅಂದ್ಕೊಳ್ರಿ, ಯಾಕೆಂದರೆ ನಾನು ಮೊಘಲರ ಅಂತ್ಯದ ಒಂದು ವಿಡಿಯೋನ ಆಲ್ರೆಡಿ ಮಾಡಿದ್ದೇನೆ. ಸೊ ಎಜುಕೇಷ್ನಲ್ ಅದು. ಓಕೆ, ಯಾರಲ್ಲಿ ಸ್ಟೂಡೆಂಟ್ ಇದ್ದರೆ ಆ ವಿಡಿಯೋನ ಹೋಗಿ ನೋಡ್ಬೋದು. ಓಕೆ, ಸೊ ನನಗೆ ಅನಿಸ್ತು ಅಂದರೆ ಒಂದು ಎಜುಕೇಷನ್ ಡಾಕ್ಯುಮೆಂಟ್ರಿ ವಿಡಿಯೋ ಆಗಿ ಮಾಡೋಣ, ಯಾಕಂದರೆ ಸಂಭಾಜಿಯ ಒಂದು ಧೈರ್ಯ, ಒಂದು ಸಾಹಸ ಮತ್ತು ಅವ್ರದ್ದು ಒಂದು ಸ್ಟೋರಿ ತುಂಬಾ ಇನ್ಸ್ಪೈರಿಂಗ್ ಆಗಿರುವಂಥದ್ದು. ಅವರ ಒಂದು ದೃಢತೆ ಮೇನ್ ಏನಂದರೆ ಮುಖ್ಯವಾಗಿ ಹೇಳೋದಾದ್ರೆ ಅವರದ್ದು ಒಂದು ದೃಢತೆ ಎಷ್ಟು, ಅವರ ಮನಸ್ಥಿತಿ ಎಷ್ಟು ಗಟ್ಟಿಯಾಗಿತ್ತು ಅಂದರೆ ಯಾವುದೇ ಒಂದು ಮಾತಿಗೆ ಅವರು ಬೇರೆ ತಮ್ಮ ಮನಸ್ಸು ಅವ್ರದ್ದು ಅಷ್ಟೊಂದು ಚಂಚಲವಾಗಿರಲಿಲ್ಲ, ಅವ್ರ ದೃಢತೆ ಯಾವ ರೀತಿಯಾಗಿತ್ತು ಅನ್ನೋದು ಈ ಈ ವಿಡಿಯೋದಲ್ಲಿ ನಾನು ತೋರಿಸ್ಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಸೊ ಈ ವಿಡಿಯೋನ ನಾನು ಸ್ವತಃ ಎಡಿಟ್ ಮಾಡಿದ್ದೇನೆ. ಸೊ ಎಡಿಟ್ ಹೇಗಾಗಿದೆ ಅಂತ ಗೊತ್ತಿಲ್ಲ. ಸೊ ಜಸ್ಟ್ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆದರೆ ಸಾಕು, ಅಷ್ಟೇ ನಂಗೆ ಬೇಕಾಗಿರೋದು. ಓಕೆ, ಅಂಡರ್ಸ್ಟ್ಯಾಂಡ್ ಆದರೆ ಸಾಕು, ಮತ್ತು ನಾ ಹೇಳಿರೋ ಸ್ಟೋರಿ ಏನಿದೆ ಅದು ಅರ್ಥ ಆದರೆ ಸಾಕು. ಸೊ ಅರ್ಥ ಆಗೋ ಮಟ್ಟಿಗೆ ನಾನು ಮಾಡಿದ್ದೇನೆ. ಓಕೆನಾ? ಸ್ಟೂಡೆಂಟ್ಸ್ ಏನಿದ್ರ ಎಕ್ಸಾಮ್ ಬರೆಯೋರು ಅಥವಾ ಅದು ಸ್ಟೂಡೆಂಟ್ಸ್ ಏನಿದ್ರ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು, ಅವರಿಗೆಲ್ಲ ಇದರಲ್ಲಿ ಹಲವಾರು ಪಾಯಿಂಟ್ಸ್ಗಳೆಲ್ಲ ಸಿಗ್ಬೋದು. ನೀವು ಕಂಪ್ಲೀಟ್ ವಿಡಿಯೋನ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಓಕೆನಾ? ಸೊ let's start, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶಿವಾಜಿ ಮಹಾರಾಜರ ಜೊತೆ ಹಲವಾರು ಯುದ್ಧಗಳಲ್ಲಿ ಪಾಲ್ಗೊಂಡ Sambhaji ಬಾಲ್ಯದಲ್ಲೇ ತಮ್ಮ ಶೂರತೆಯನ್ನು ತೋರಿಸ್ತಾರೆ. ಆದರೆ ಹದಿನಾರುನೂರ ಎಂಬತ್ತೊಂದರಲ್ಲಿ ಶಿವಾಜಿಯವರ ನಿಧನದ ನಂತರ ಅವರು ಛತ್ರಪತಿ ಆಗ್ತಾರೆ. Sambhaji ಮರಾಠ ಸಾಮ್ರಾಜ್ಯದ ಎರಡನೇ ಆಡಳಿತಗಾರರಾಗಿದ್ದರು. ಒಂಬತ್ತು ವರ್ಷಗಳ ಅವರ ಅಲ್ಪಾವಧಿಯ ಆಳ್ವಿಕೆಯಲ್ಲಿ Sambhaji ತಮ್ಮ ಶೌರ್ಯ ಮತ್ತು ದೇಶಭಕ್ತಿಗಾಗಿ ವ್ಯಾಪಕ ಮನ್ನಣೆ ಪಡೆದಿದ್ದಾರೆ. Shivaji Maharaj ಹಿಂದೂ ಯೋಧರಾಗಿದ್ದು, ಅವರ ಸಾಮ್ರಾಜ್ಯವು ಡೆಕ್ಕನ್ ಪ್ರಸ್ಥಭೂಮಿಯ ಪಶ್ಚಿಮ ಭಾಗದ ಜೊತೆಗೆ ಪೂರ್ವ ಘಟ್ಟಗಳನ್ನು ಒಳಗೊಂಡಿತ್ತು. ಅವರು ಉತ್ತರ ಭಾರತದಲ್ಲಿ ಮುಸ್ಲಿಂ ಮೊಘಲ್ ದೊರೆಗಳ ವಿರುದ್ಧ ಹೋರಾಡಿದರು. ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿ ಮಹಾರಾಜರು ತಮ್ಮನ್ನು ಚಕ್ರವರ್ತಿ ಎಂದು ಘೋಷಿಸಿಕೊಂಡರು ಹಾಗೂ ಛತ್ರಪತಿ ಎಂಬ ಬಿರುದುಗಳನ್ನು ಕೂಡ ಪಡೆದಿದ್ದರು. ಅದೇ ರೀತಿಯಾಗಿ ಸಂಭಾಜಿಯ ಬಗ್ಗೆ ಹೇಳುವುದಾದರೆ, Sambhaji ಹದಿನಾರುನೂರ ಐವತ್ತೇಳರಲ್ಲಿ ಜನಿಸಿದರು ಹಾಗೂ ಹದಿನಾರುನೂರ ಎಂಬತ್ತರ ಏಪ್ರಿಲಲ್ಲಿ ಶಿವಾಜಿಯ ಮರಣದ ನಂತರ Sambhaji ಸಿಂಹಾಸನವನ್ನ ಏರ್ತಾರೆ. ಅವರು ಸಿಂಹಾಸನವನ್ನ ಏರಿದಂತೆ ಒಳಸಂಚು ನಡೆಯಲು ಪ್ರಾರಂಭವಾಗುತ್ತೆ. ಅದನ್ನೆಲ್ಲ ಮೀರಿ ಅವರು ಮರಾಠ ಸೇನಾಪತಿ ಅಂಬಿರಾವ್ ಮೋಹಿತೆ ಸಹಾಯದಿಂದ ಹದಿನಾರುನೂರ ಎಂಬತ್ತೊಂದರಲ್ಲಿ ಅಧಿಕೃತವಾಗಿ ಸಿಂಹಾಸನ ಏರಿದರು. ಅವರ ವಿರುದ್ಧ ಸಂಚು ರೂಪಿಸಿದ ರಾಜಾರಾಮ್, ಸೂರ್ಯಾಬಾಯಿ ಮತ್ತಿತರರನ್ನು ಗೃಹ ಬಂಧನದಲ್ಲಿ ಇರಿಸಲಾಯಿತು. ಮೊಘಲ್ ವಿರುದ್ಧ ನಡೆದ ಹೋರಾಟ ಹೇಗಿತ್ತೆಂದರೆ, ಮೊಘಲರು ಮರಾಠರ ಬದ್ಧ ವೈರಿಗಳಾಗಿದ್ದರು. ಅವರ ನಡುವೆ ನಡೆದ ಹೆಚ್ಚಿನ ಯುದ್ಧಗಳು ಸಂಭಾಜಿಯ ಆಳ್ವಿಕೆಯಲ್ಲೇ ನಡೆದವು ಎನ್ನುವುದು ವಿಶೇಷವಾಗಿದೆ.
ಮೊದಲ ಯುದ್ಧ Sambhaji ಮಧ್ಯ ಪ್ರದೇಶದ ಶ್ರೀಮಂತ ಮೊಘಲ ನಗರ ಮತ್ತು ಅವರಿಗೆ ಪ್ರಮುಖ ವ್ಯಾಪಾರ ಕೇಂದ್ರವಾಗಿದ್ದ ಬರ್ನಾರ್ಪುರದ ಮೇಲೆ ದಾಳಿ ಮಾಡಿದಾಗ ನಡೆಯಿತು. ಮೊಘಲ್ ಚಕ್ರವರ್ತಿ ಔರಂಗಜೇಬ ಡಕ್ಕನ್ನಲ್ಲಿ ತನ್ನ ಸಾಮ್ರಾಜ್ಯ ವಿಸ್ತರಿಸುವ ಯೋಜನೆಗಳ ಬಗ್ಗೆ ತಿಳಿದ ನಂತರ Sambhaji ನಗರದ ಮೇಲೆ ದಾಳಿ ಮಾಡಲು ಪ್ರಾರಂಭಿಸ್ತಾರೆ. ಹದಿನಾರು ನೂರ ಎಂಬತ್ತೊಂದರಲ್ಲಿ ಔರಂಗಜೇಬನ ಪುತ್ರ ಅಕ್ಬರ್ ತನ್ನ ತಂದೆಯ ವಿರುದ್ಧ ಸೈನ್ಯವನ್ನು ಒಗ್ಗೂಡಿಸಲು ಡೆಕ್ಕನ್ಗೆ ಬರ್ತಾನೆ. ದಂಗೆಯನ್ನು ತಡೆಯಲು ಮತ್ತು ಮರಾಠ ರಾಜ್ಯವನ್ನು ನಾಶಪಡಿಸಲು ಔರಂಗಜೇಬನು ದಿಲ್ಲಿಯಿಂದ ಮಹಾರಾಷ್ಟ್ರದ ಬಳಿಯ ಕಿರ್ಕಿಗೆ, ಅಂದರೆ ಈಗಿನ ಔರಂಗಾಬಾದ್ಗೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಸೈನಿಕರ ಪಡೆಯೊಂದಿಗೆ ದಂಡಯಾತ್ರೆ ಕೈಗೊಳ್ತಾನೆ. ಔರಂಗಜೇಬನ ವಿರುದ್ಧದ ಹೋರಾಟದಲ್ಲಿ ತನಗೆ ಸಹಾಯ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದ್ದ ಸಂಭಾಜಿಯಿಂದ ಅಕ್ಬರ್ ಸಹಾಯಕ್ಕೆ ಮನವಿ ಮಾಡುತ್ತಾನೆ. ಇದೆಲ್ಲವನ್ನು ಹೊರತುಪಡಿಸಿ ಮೊಘಲರು ನಾಸಿಕ್ ಮತ್ತು ಬಾಂಗ್ಲಾನ ಪ್ರದೇಶಗಳಲ್ಲಿ ಮರಾಠರು ಹೊಂದಿದ್ದ ಕೋಟೆಗಳನ್ನು ವಶಪಡಿಸಿಕೊಳ್ಳಲು ಬಯಸ್ತಾರೆ. ಹದಿನಾರು ನೂರ ಎಂಬತ್ತೆರಡರಲ್ಲಿ ಅವರು ನಾಸಿಕ್ ಬಳಿಯ ರಾಮ್ಸೇಜ್ ಕೋಟೆಯ ಮೇಲೆ ದಾಳಿ ಮಾಡಿದರು. ಆದರೆ ತಿಂಗಳ ಪ್ರಯತ್ನಗಳ ಹೊರತಾಗಿಯೂ ಕೋಟೆಯನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಹಾಗೂ Sambhaji ಇದಕ್ಕೆ ಅವಕಾಶ ಕೂಡ ಕೊಡಲಿಲ್ಲ. ಕೊಂಕಣ್ ಕರಾವಳಿಯ ಮೇಲೆ ಹಿಡಿತ ಸಾಧಿಸಲು ಬಯಸಿದ ಅಬಿಸಿನಿಯನ್ ಸಿದ್ದಿ ಆಡಳಿತಗಾರರೊಂದಿಗೆ Sambhaji ಹೋರಾಡ್ತಾರೆ. ಇತಿಹಾಸದಲ್ಲಿ ಹರ್ಸುಲ್ ಗ್ರಾಮದ ಕುಲಕರ್ಣಿ ಎಂಬ ಬ್ರಾಹ್ಮಣನ ಕಥೆಯಿದೆ. ಕುಲಕರ್ಣಿಯನ್ನು ಮೊಘಲರು ಬಲವಂತವಾಗಿ ಇಸ್ಲಾಂಗೆ ಮತಾಂತರಿಸ್ತಾರೆ. ಆದರೆ ಅವರು ಹಿಂದೂ ಧರ್ಮಕ್ಕೆ ಮರು ಮತಾಂತರಗೊಳ್ಳಲು ಪ್ರಯತ್ನಿಸ್ತಾರೆ. ಆದರೆ ಅವರ ಹಳ್ಳಿಯಲ್ಲಿರುವ ಸ್ಥಳೀಯ ಬ್ರಾಹ್ಮಣರು ಅವರ ಬಗ್ಗೆ ಯಾವುದೇ ಗಮನ ಹರಿಸಲಿಲ್ಲ. ಕೊನೆಯಲ್ಲಿ ಕುಲಕರ್ಣಿ Sambhaji ಮಹಾರಾಜರನ್ನು ಭೇಟಿಯಾಗಿ ಅವರ ದುಃಖದ ಬಗ್ಗೆ ಹೇಳ್ಕೊಳ್ತಾರೆ. Sambhaji ಮಹಾರಾಜರು ತಕ್ಷಣವೇ ಅವರ ಪುನರ್ ಮತಾಂತರ ಸಮಾರಂಭವನ್ನು ಏರ್ಪಡಿಸಿದರು ಹಾಗೂ ಅವರನ್ನು ಹಿಂದೂವನ್ನಾಗಿ ಪರಿವರ್ತಿಸ್ತಾರೆ. Sambhaji ಮಹಾರಾಜರ ಈ ಉದಾತ್ತ ಉಪಕ್ರಮವು ಅನೇಕ ಮತಾಂತರಗೊಂಡ ಹಿಂದೂಗಳು ಮತ್ತೆ ಹಿಂದೂ ಧರ್ಮಕ್ಕೆ ಮತಾಂತರಗೊಳ್ಳಲು ಸಹಾಯ ಮಾಡಿತು. ಮುಂದೆ ಹದಿನಾರು ನೂರ ಅರವತ್ತೊಂಬತ್ತರ ಆರಂಭದಲ್ಲಿ Sambhaji ಮಹಾರಾಜರು ಕೊಂಕಣದ ಸಂಗಮೇಶ್ವರದಲ್ಲಿ ತಮ್ಮ ಸೇನಾಪತಿಗಳನ್ನು ಒಂದು ಕಾರ್ಯತಂತ್ರದ ಸಭೆಗೆ ಕರೆದೊಯ್ತಾರೆ. ಎಚ್ಚರಿಕೆಯಿಂದ ಯೋಜಿಸಲಾದ ಕಾರ್ಯಾಚರಣೆಯಲ್ಲಿ Sambhaji ಮಹಾರಾಜರು ಪಟ್ಟಣವನ್ನು ಬಿಡುವ ಹಂತದಲ್ಲಿದ್ದಾಗ ಸಂಗಮೇಶ್ವರದ ಮೇಲೆ ದಾಳಿ ಮಾಡಿದರು. ಒಂದು ಸಣ್ಣ ಹೊಂಚು ದಾಳಿ ನಡೆಯಿತು ಮತ್ತು ಒಂದು ಫೆಬ್ರವರಿ ಹದಿನಾರು ನೂರ ಎಂಬತ್ತೊಂಬತ್ತರಂದು Sambhaji ಮಹಾರಾಜರನ್ನು ಮೊಘಲ್ ಪಡೆಗಳು ಸೆರೆಹಿಡಿದವು.
ಸಂಭಾಜಿಯವರ ದಿಟ್ಟ ನಿರ್ಧಾರಗಳು ಮೊಘಲ್ ಸಾಮ್ರಾಜ್ಯದ ಹೃದಯಕ್ಕೂ ಬೆಚ್ಚಿ ಬೀಳಿಸುವಂತೆ ಮಾಡಿತು. ಆದರೆ ಹದಿನಾರುನೂರ ಎಂಬತ್ತೊಂಬತ್ತರಲ್ಲಿ ಮೋಸದ ಮೂಲಕ Sambhaji ಮೊಘಲ್ ಸೇನೆಯಿಂದ ಬಂಧಿತರಾಗ್ತಾರೆ.
Sambhaji Maharaj ಮತ್ತು ಅವರ ಸಲಹೆಗಾರ ಕವಿ ಕಲಾಶ್ ಅವರನ್ನು ಬಹದ್ದೂರ್ಗಢಗೆ ಕರೆದೊಯ್ಯಲಾಯಿತು. ಔರಂಗಜೇಬನು ಅವರನ್ನು ಜೋಕರ್ ಬಟ್ಟೆಗಳನ್ನು ಧರಿಸಿ ಮೆರವಣಿಗೆ ಮಾಡುವ ಮೂಲಕ ಅವಮಾನಿಸಿದನು. ನಂತರ Sambhaji ಮಹಾರಾಜರು ಮತ್ತು ಕವಿ ಕಲಾಶ್ ಅವರನ್ನು ಒಂಟೆಗಳಿಗೆ ತಲೆಕೆಳಗಾಗಿ ಕಟ್ಟಿ ಮೊಘಲ್ ಸೈನಿಕರು ಕಲ್ಲುಗಳನ್ನು, ಮಣ್ಣು ಮತ್ತು ಹಸುವಿನ ಸೆಗಣಿ ಎಸೆಯುತ್ತಿದ್ದರು.
ಔರಂಗಜೇಬ ಹೇಳ್ತಾನೆ, Sambhaji ಇನ್ನೂ ಶಕ್ತಿಯುತ ಜೀವನ ಬಯಸಿದ್ರೆ ನಮ್ಮ ಧರ್ಮಕ್ಕೆ ಬಾ ಅಂತ ಔರಂಗಜೇಬ ಹೇಳ್ತಾನೆ ಸಂಭಾಜಿಗೆ. ಆಗ Sambhaji ಲಾಫಿಂಗ್ ಅಂದರೆ ಸ್ವಲ್ಪ ನಗ್ ಮುಗುಳ್ ನಗೆಯನ್ನು ಕೊಟ್ಟು ಹೇಳ್ತಾನೆ, ನನ್ನ ಜೀವನವನ್ನೇ ತೆಗೆದುಕೊಳ್ಳಬಹುದು, ಆದರೆ ನನ್ನ ಸ್ವಾಭಿಮಾನವನ್ನಲ್ಲ ಅಂತ ಹೇಳ್ತಾನೆ. It's very important. Okay, ನೀವು ಏನು ಮಾಡ್ತೀರಾ, ನಿಮ್ಮ ಒಂದು ಲಕ್ಷ್ಯವನ್ನು ಬಿಟ್ಟು ಬೇರೆ ಯಾವುದೋ ಒಂದು ಲಕ್ಷ್ಯಕ್ಕೆ ಹೋಗ್ಬಿಡ್ತೀರಾ, ಅಥವಾ ಯಾವುದೋ ಒಂದು ನಾವು ನಮ್ಮ ಗುರಿಯನ್ನು ಬಿಟ್ಟು ಬೇರೆ ದಾರಿಯನ್ನು ಹಿಡಿತೇವೆ. ಬೇರೆ ಇವತ್ತು ಟುಡೇ ಏನು ಮಾಡಬೇಕು ಅಂದ್ಕೊಂಡಿದ್ದೇವೆ ಆ ಬಿಟ್ಟು ಆ ಲಕ್ಷ್ಯವನ್ನು ಮಾಡೋದನ್ನು ಬಿಟ್ಟು ನಾವು ಬೇರೆ ಕಡೆ ನಮ್ಮ ಕಾನ್ ಕಾನ್ಸಂಟ್ರೇಷನನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ತೇವೆ. ಸೊ ಏನು ದಿಟ್ಟತನ ಅಂದರೆ ಏನು, ನಿಮ್ಮ ಗುರಿ ಏನಿದೆ, ನಿಮ್ಮ ಲಕ್ಷ್ಯ ಯಾವ ಥರ ಇದೆ, ಸೊ ಆ ದಾರಿಯನ್ನೇ ನೀವು ಚೂಸ್ ಮಾಡಿಕೊಂಡು ಅದರ ಆ ದಾರಿಯಲ್ಲೇ ನಡಿಬೇಕು. ಸೊ ಇದು ನಾವು ಸಂಭಾಜಿಯಿಂದ ಕಲಿಬೇಕಾದಂತಹ ಒಂದು ಸ್ಟ್ರಾಂಗ್ ಲೈನ್ ಅಂತ ಹೇಳ್ಬೋದು. Aurangzeb's army surrounding Sambhaji, Sambhaji fighting till his last breath and Aurangzeb's cruel torture, but Sambhaji never breaking. Sambhaji ಮಹಾರಾಜರನ್ನ ಔರಂಗಜೇಬನ ಮುಖಾಮುಖಿಯಾಗಿ ಕರೆತಂದಾಗ ಸಂಭಾಜಿ ಮಹಾರಾಜನು ಎಲ್ಲ ಮರಾಠ ಕೋಟೆಗಳನ್ನು ಒಪ್ಪಿಸಿದರೆ, ತನ್ನ ಎಲ್ಲ ಗುಪ್ತ ಸಂಪತ್ತುಗಳನ್ನು ಒಪ್ಪಿಸಿದರೆ ಮತ್ತು ತನಗೆ ಸಹಾಯ ಮಾಡಿದ ಎಲ್ಲ ಮೊಘಲ್ ಅಧಿಕಾರಿಗಳ ಹೆಸರುಗಳನ್ನು ಬಹಿರಂಗಪಡಿಸಿದರೆ ಸಿದರೆ ಸಂಭಾಜಿ ಮಹಾರಾಜರನ್ನ ಬದುಕಲು ಬಿಡುವುದಾಗಿ ಹೇಳ್ತಾನೆ. ಆದರೆ ಸಂಭಾಜಿ ಮಹಾರಾಜನು ಇದನ್ನೆಲ್ಲ ನಿರಾಕರಿಸಿದನು ಮತ್ತು ಬದಲಾಗಿ ಮಹಾದೇವನ ಸ್ತುತಿಯನ್ನ ಮಾಡ್ತಾನೆ. ತನ್ನ ಎಲ್ಲ ಮಾತನ್ನು ನಿರಾಕರಿಸಿದ ಸಂಭಾಜಿಯನ್ನು ನೋಡಿ ಔರಂಗಜೇಬನು ಅವನನ್ನು ಮತ್ತು ಅವನ ಕವಿ ಕಲಶನನ್ನು ಚಿತ್ರಹಿಂಸೆ ನೀಡಿ ಕೊಲ್ಲುವಂತೆ ಆದೇಶಿಸ್ತಾನೆ. ಹಾಗೂ Sambhaji Maharaj ಮತ್ತು ಕವಿ ಕಲಶನನ್ನು ಹದಿನೈದು ದಿನಗಳವರೆಗೆ ಕ್ರೂರವಾಗಿ ಹಿಂಸಿಸಲಾಯಿತು. ಸ್ನೇಹಿತರೆ, ಔರಂಗಜೇಬ ಕೊಟ್ಟಂತ ಹಿಂಸೆ ಯಾವ ಒಂದು ಕೆಟ್ಟ ಪ್ರಾಣಿಗೂ ಕೊಟ್ ಕೂಡ ಈ ಥರದ ಹಿಂಸೆಯನ್ನ ಕೊಟ್ಟಿದ್ದನ್ನು ನಾವು ನೋಡಿರ್ಲಿಲ್ಲ ಅಥವಾ ಕೇಳಿರ್ಲಿಕ್ಕಿಲ್ಲ. ಆ ಥರದ ಹಿಂಸೆಯನ್ನ ಕೊಡ್ತಾರೆ ಸಂಭಾಜಿ ಮಹಾರಾಜರಿಗೆ. ಆದರೆ ಆ ಹಿಂಸೆಯನ್ನು ಕೊಟ್ಟಿದ್ದು ಮಾತಲ್ಲ, ಆದರೆ ತಮ್ಮ ಧೈರ್ಯ ಮತ್ತು ತಮ್ಮ ಒಂದು ದಿಟ್ಟತನವನ್ನು ಅವ್ರು ಬಿಡ್ಲಿಲ್ಲಲ್ಲ ಸಂಭಾಜಿಯವರು. ಇದು ಮುಖ್ಯವಾದದ್ದು. ಇದೇ ಒಂದು ಅಂದ್ರೆ ಧರ್ಮ ಪರಿವರ್ತನೆಯನ್ನ ಅವ್ರು ಆಗ್ಲಿಲ್ಲ. ಬರೀ ಸಂಭಾಜಿಯವರು ಸೋಲನ್ನ ಒಪ್ಕೊಂಡು ಹಿಂದೂ ಧರ್ಮವನ್ನ ಬಿಡಲಿಲ್ಲ, ಇದು ಮುಖ್ಯವಾದದ್ದು. ಕೊನೆ ಕಾಲದಲ್ಲಿ ಔರಂಗಜೇಬನ ಯಾವ ರೀತಿಯಾಗಿ ಅವನ ಪರಿಸ್ಥಿತಿ ಇತ್ತು ಅನ್ನೋದು ಕೂಡ ನಾನು ಖಂಡಿತವಾಗಿ ವಿಡಿಯೋನ ಮಾಡ್ತೇನೆ. ಸೊ ಏನ್ ಹೇಳ್ತಾರೆ, ಒಳ್ಳೇದನ್ನು ಮಾಡಿದ್ರೆ ಒಳ್ಳೆ ಮುಂದೆ ಒಳ್ಳೇದಾಗೇ ಆಗುತ್ತೆ, ಕೆಟ್ಟದನ್ನು ಮಾಡಿದ್ರೆ ನಮಗೆ ನಮ್ಮ ಜೀವಂತಿದ್ದಾಗಲೇ ನಾವು ಅದನ್ನು ಅನುಭವಿಸಿ ಆಮೇಲೆ ಹೋಗ್ಬೇಕು. ಮೊದಲಿನ ಕಾಲ ಇತ್ತು ಅದೆಲ್ಲ. ಈಗಿದ್ದಾಗ ಅಥವಾ ನಾವು ಮಾಡಿದ ತಪ್ಪನ್ನ, ನಾವು ಮಾಡಿದ ಪಾಪವನ್ನ ನಮ್ಮ ಮಕ್ಕಳು ಅನ್ವಯ ಆಗತ್ತೆ ಅಂತ. ಈಗ ಹಾಗಲ್ಲ, ಇದು ಏನು ಕಲಿಯುಗ ಅಂತ ಹೇಳೋಕ್ಕಿಂತ ಹೆಚ್ಚು ಕಲಿಕಿಯುಗ. ಯಾಕಂದ್ರೆ ನಾವು ಮಾಡಿದಂಥ ಪಾಪ ನಾವೇ ಅನುಭವಿಸಿ ಭೂಮಿ ಮೇಲೇನೆ ಅನುಭವಿಸಿ ಹೋಗ್ಬೇಕು. ಅದು ಬೇರೆಯವರಿಗೆ ಅನ್ವಯಿಸುವುದಿಲ್ಲ, ಬೇರೆಯವರು ಅದನ್ನ ಹೊರುವುದಿಲ್ಲ. ಯಾಕಂದ್ರೆ ಅವ್ರದ್ದೇ ಒಂದು ಜೀವನ ಇರುತ್ತಲ್ವಾ, ಅವ್ರದ್ದೇ ಒಂದು ಬೇರೆದೇ ಒಂದು ಜೀವನವಿರುತ್ತೆ. ಯಾಕಂದ್ರೆ ಅವ್ರು ಯಾಕೆ ನಮ್ಮ ಪಾಪವನ್ನು ಅವ್ರು ಎತ್ಕೊಳ್ತಾರೆ, ನಮ್ಮ ಪಾಪನ ಅವ್ರು ಯಾಕೆ ಹೊರ್ತಾರೆ ಅಲ್ವಾ? ಸೊ ಮೊದ್ಲಿನ ಕಾಲ ಇತ್ತು ಅದೆಲ್ಲ, ಏನು ನಾವು ಮಾಡಿದಂಥ ಪಾಪ ನಮ್ಮ ಮಕ್ಕಳಿಗೆ ಬರುತ್ತೆ ಅಂತ.
ಸೊ ಹೀಗೆ ಆ ಈ ಈ ಕಾಲದಲ್ಲಿ ಅಥವಾ ರೀಸೆಂಟ್ ಆಗಿ ಕಲ್ಕಿ ಯುಗ ಏನಿದೆ, ಈ ಕಲ್ಕಿ ಯುಗದಲ್ಲಿ ಆ ಥರ ಇಲ್ಲ. ನಾವು ಏನು ಪಾಪ ಮಾಡ್ತೇವೆ ಈ ಒಂದು ಭೂಮಿಯಲ್ಲಿ ಇದ್ದಾಗಲೇ, ಅಂದರೆ ಸಾವು ಸಾಯೋಕ್ಕಿಂತ ಮುಂಚೆನೇ ನಾವು ಅದನ್ನು ಅನುಭವಿಸಿ ಆ ಪಾಪದ ಪಶ್ಚಾತ್ತಾಪ ಮತ್ತು ಆ ಏನು ನೋವಿದೆ ಅದನ್ನೆಲ್ಲ ಅನುಭವಿಸಿನೇ ಹೋಗಬೇಕು. ಇದು ಆಗುವಂಥದ್ದು ಯಾರೇ ಆಗಿರಲಿ. ಓಕೆ, ಹಾಗೆ ಒಳ್ಳೇದು ಮಾಡಿದರೆ ಒಳ್ಳೇದಾಗತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದಾಗೇ ಆಗತ್ತೆ ಕೊನೆಯಲ್ಲಿ. ಸೊ ಔರಂಗಜೇಬನ ಕೊನೆಯ ಒಂದು ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅನ್ನೋದನ್ನು ನಾನು ಜಸ್ಟ್ ಎಜುಕೇಷ್ನಲ್ ಆಗಿ ನಾನು ವಿಡಿಯೋನ ಮಾಡಿದ್ದೇನೆ. ನಿಮ್ಗೆ ಬೇಕಾದರೆ ನಾನು ಡಾಕ್ಯುಮೆಂಟ್ರಿಯಾಗಿ ವಿಡಿಯೋನ ನಾನು ಕೂಡ ಮಾಡ್ತೇನೆ. ಸೊ ಇದು ಈ ವಿಡಿಯೋದಲ್ಲಿ ನಾನು ಜಸ್ಟ್ ಎಡಿಟಿಂಗ್, ಜಸ್ಟ್ ಅರ್ಥ ಆಗಲಿಕ್ಕಷ್ಟೇ ಎಡಿಟಿಂಗ್ ಮಾಡಿದ್ದೇನೆ. ನನಗೆ ಅಷ್ಟು ಎಡಿಟಿಂಗ್ ಬರಲ್ಲ, ಬಟ್ ಮಾಡಿದ್ದೇನೆ. ಹೆಂಗೋ ಹೇಗಾಗಿದೆ ನೀವು ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಸೊ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆದರೆ ಸಾಕು, ಅಷ್ಟೇ ನಂಗೆ ಬೇಕಾಗಿರೋದು. So come back the point ಏನಂದರೆ ಚಿತ್ರಹಿಂಸೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಚಿತ್ರಹಿಂಸೆನೇ ಆ್ಯಕ್ಚುಲಿ ತೋರಿಸ್ಬಾರ್ದು, ಆದರೆ ಏನು ಏನಂದರೆ ಇಷ್ಟು ಅವ್ರ ದಿಟ್ಟತನದ ಒಂದು ಏನಿದೆ, ಅವ್ರ ಸ್ಟ್ರಾಂಗ್ನೆಸ್ ಏನಿದೆ ಸಂಭಾಜಿಯವರ, ಅದರ ತಿಳ್ಕೊಳ್ಬೇಕಾದ್ರೆ ನಾವು ಈ ಚಿತ್ರಹಿಂಸೆಯನ್ನು ನಾವು ತೋರಿಸ್ಲೇಬೇಕಾಗತ್ತೆ. ಹಾಗಾದರೆ ಏನು chhaava movie ಏನಿದೆ, ಆ ಮೂವಿಯಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಚಿತ್ರಹಿಂಸೆಯಲ್ಲಿ ಅವರ ಕಣ್ಣುಗಳನ್ನು ಕಿತ್ತಲಾಗತ್ತೆ ಮತ್ತು ನಾಲಿಗೆಯನ್ನು ಕೂಡ ಕಿತ್ತಲಾಗತ್ತೆ ಮತ್ತು ಅವರ ಕೈಯಲ್ಲಿರುವಂಥ ಉಗುರುಗಳನ್ನು ಕೂಡ ಕಿತ್ತು ಹಾಕಲಾಗತ್ತೆ. ಮಾರ್ಚ್ ಹನ್ನೊಂದು ಹದಿನಾರುನೂರ ಎಂಬತ್ತೊಂಬತ್ತರಂದು ಸಂಭಾಜಿ ಮಹಾರಾಜರನ್ನು ಅಂತಿಮವಾಗಿ ವಾಘ್ ನಖೆ, ವಾಘ್ ಅಂದ್ರೆ ಏನು? ಹುಲಿ, ನಖೆ ಅಂದರೆ ಉಗುರುಗಳು. ಓಕೆ, ಉಗುರುಗಳೆಲ್ಲ ಉಗುರುಗಳಿಂದ ಒಂದು ರೀತಿ ಆಯುಧವನ್ ಆಯುಧವಾಗಿರ್ತದೆ ಇದು. ವಾಘ್ ನಖೆ ಅನ್ನುವಂಥದ್ದು ಒಂದು ರೀತಿಯಾದಂತಹ ಒಂದು ಆಯುಧ. ಸೊ ಈ ಆಯುಧದಿಂದ ಸಂಭಾಜಿಯವರನ್ನ ಮುಂಭಾಗ ಮತ್ತು ಹಿಂಭಾಗದಿಂದ ಹರಿದು ಕೊಲ್ಲಲಾಗತ್ತೆ. ಸೊ ಪುಣೆಯ ಬಳಿ ಭೀಮಾ ನದಿಯ ದಡದಲ್ಲಿರುವ ವಧುವಿನಲ್ಲಿ ಅವರಿಗೆ ಈ ಭೀಕರ ಮರಣವನ್ನ ನೀಡಲಾಗತ್ತೆ. ಈ ಔರಂಗಜೇಬ ಎಷ್ಟು ಕ್ರೂರಿ ನೀಚ ಮನುಷ್ಯ ಆಗಿದ್ದ ಅಂದರೆ, ಪ್ರತಿ ಚಿತ್ರಹಿಂಸೆಯ ನಂತರವೂ ಕೇಳ್ತಾನೆ, ನಿನಗೆ ಸಾಕಾಗಿದೆಯಾ ಮತ್ತು ನೀನು ಮತಾಂತರಗೊಳ್ಳಲು ಬಯಸ್ತೀಯಾ ಅಥವಾ ಇಲ್ಲ ಅಂತ ಕೇಳ್ತಾನೆ. ಆದರೆ ಧೈರ್ಯಶಾಲಿ ಮಹಾರಾಜ ನಿರಾಕರಿಸ್ತಾನೆ ಮತ್ತು ಎಷ್ಟು ನೋವು ಎಷ್ಟು ಹಿಂಸೆ ಇದ್ರೂ ಕೂಡ ಅದನ್ನು ಸಹಿಸ್ತಾನೆ, ಆದರೆ ನಿರಾಕರಿಸ್ತಾನೆ. ಸಂಭಾಜಿಯವರು ಈ ಒಂದು ಚಿತ್ರಹಿಂಸೆಯ ನಂತರವೂ ನಿರಾಕರಿಸಿದ ಒಂದು ಸನ್ನಿವೇಶದಿಂದನೇ ಸಂಭಾಜಿಯವರನ್ನ ಧರ್ಮದ ರಕ್ಷಕ ಅಂತ ಕರೀತಾರೆ. ಧರ್ಮದ ರಕ್ಷಕ ಅಥವಾ ಧರ್ಮವೀರ ಎಂಬುದ ಎಂಬುದು ಇವರ ಒಂದು ಇವರಿಗೆ ಕೊಟ್ಟಂತಹ ಬಿರುದು. ಸೊ ಸಂಭಾಜಿ ಮಹಾರಾಜರಿಗೆ ಸಿಕ್ಕಂತಹ ಬಿರುದು ಧರ್ಮವೀರ ಅಥವಾ ಧರ್ಮದ ರಕ್ಷಕ ಅನ್ನುವಂಥದ್ದು. ಔರಂಗಜೇಬನು ಸಂಭಾಜಿ ಮಹಾರಾಜರ ದೇಹವನ್ನು ತುಂಡುಗಳಾಗಿ ಕತ್ತರಿಸಿ ನದಿಗೆ ಎಸೆಯಲು ಆದೇಶಿಸ್ತಾನೆ. ಹತ್ತಿರದ ವಧು ಎಂಬ ಗ್ರಾಮದ ನಿವಾಸಿಗಳು ಅವರ ದೇಹದ ಎಲ್ಲ ಭಾಗಗಳನ್ನು ಸಂಗ್ರಹಿಸಿ ಹೊಲಿದು ಅವರ ದೇಹದ ಮೇಲೆ ಅಂತಿಮ ವಿಧಿಗಳನ್ನು ನಡೆಸ್ತಾರೆ.
ನಂತರ ಈ ಗ್ರಾಮಸ್ಥರು ಕಾಗುಣಿತ ಆದ್ಯತೆಯ ಪ್ರಕಾರ ಅಂದರೆ ಶಿವಲೆ ಅಥವಾ ಶಿವಲೆ, ಶಿವಲೆ ಅಂದರೆ ಸಿ ಏನು ಮರಾಠಿಯಲ್ಲಿ ಇದಕ್ಕೆ ಶಿ ಶಿವಲೆ, ಶಿವಚೆ ಅಂತ ಅಂತ ಹೇಳ್ತಾರೆ. ಶಿವಚೆ ಅಂದರೆ ಹೊಲಿಯುವುದು ಅಂತ ಅರ್ಥ, ಹೊಲಿಯುವುದು, ಹೊಲಿಗೆ. Okay, for example Konkani. So Marathi ಮತ್ತು ಕೊಂಕಣಿ ಎರಡು ಆ್ಯಸ್ it is ಸ್ವಲ್ಪ ಸ್ವಲ್ಪ ಸೇಮ್ ಸೇಮ್ ಆಗುವಂತಹ ಭಾಷೆಗಳು. ಓಕೆ, ಮರಾಠಿಯಲ್ಲಿ ಏನು ಹೇಳ್ತಾರೆ? ಸೊ ಕಪಡೆ ಶಿವಚೆ, ಕಪಡೆ ಶಿವಚೆ ಅಂತ ಹೇಳ್ತಾರೆ. ಕಪಡೆ ಶಿವಚೆ ಅಂದರೆ ಕಪಡ ಅಂದರೆ ಬಟ್ಟೆ. ಓಕೆ, ಕಪಡೆ ಶಿವಚೆ ಅಂದರೆ ಹೊಲಿಯುವುದು. ಸೊ ಹೊಲಿ ಸೊ ಶಿವಲೆ ಎಂಬ ಉಪನಾಮವನ್ನು ಬಳಸ್ತಾರೆ. ಶಿವಲೆ ಅಂದರೆ ಹೊಲಿದಿ ಹೊಲಿದಿದ್ದೇನೆ ಅಂತ ಅರ್ಥ, ಹೊಲಿಗೆ ಅಥವಾ ಹೊಲಿಗೆ ಹಾಕಿದ್ದೇನೆ ಅಂತ ಶಿವಲೆ. ಓಕೆ, ಇದರ ಅರ್ಥ ಹೊಲಿಗೆ ಅಂತ ಅರ್ಥ. ಸೊ ಹಾಗಾದ್ರೆ ಸ್ನೇಹಿತರೆ, Sambhaji ಮಹಾರಾಜರ ಮರಣದಂಡನೆಯ ತಕ್ಷಣದ ಪರಿಣಾಮಗಳು ಹೇಗಿತ್ತು ಅಂದರೆ, Sambhaji ಮಹಾರಾಜರ ಮರಣದೊಂದಿಗೆ ಮರಾಠ ಒಕ್ಕೂಟವು ಅಸ್ವಸ್ಥವಾಗ್ಬಿಡುತ್ತೆ. ಅವರ ನಂತರ ಅವರ ಕಿರಿಯ ಸಹೋದರನಿದ್ದ ರಾಜಾರಾಮ್ ಕುತಂತ್ರವನ್ನು ಮಾಡಿದ್ದ, ಮರಾಠರ ನಾಯಕರಾಗ್ತಾರೆ. ಅದೇ ರೀತಿಯಾಗಿ ಹಂಬೀರಾವ್ ಮೊಹಿತೆ ಉತ್ತರಾಧಿಕಾರಿಯಾದ ಮರಾಠ ಸೈನ್ಯದ ಸೇನಾಧಿಪತಿ ಮಹಲೋಜಿ ಘೋರ್ಪಡೆ ಸಂಗಮೇಶ್ವರದಲ್ಲಿ ಹೊಂಚುದಾಳಿಯಲ್ಲಿ ನಿಧನರಾಗ್ತಾರೆ. ಔರಂಗಜೇಬನು ಮರಾಠರ ವಿರುದ್ಧ ತನ್ನ ಕಠೋರ ಯುದ್ಧಗಳನ್ನು ಇನ್ನೂ ಹದಿನೆಂಟು ವರ್ಷಗಳ ಕಾಲ ಮುಂದುವರಿಸಿದನು. ಆದರೆ ಮರಾಠ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಔರಂಗಜೇಬನು ತನ್ನ ಜೀವನದ ಕೊನೆಯ ಇಪ್ಪತ್ತೈದು ವರ್ಷಗಳನ್ನು ಡೆಕ್ಕನ್ನಲ್ಲಿ ಮರಾಠರನ್ನು ಸೋಲಿಸಲು ನಿರಂತರ ಯುದ್ಧಗಳಲ್ಲಿ ಕಳೀತಾನೆ. ಔರಂಗಜೇಬನು ಹದಿನೇಳುನೂರ ಏಳರಲ್ಲಿ ಮಹಾರಾಷ್ಟ್ರದ ಅಹಮದಾಬಾದ್ನಲ್ಲಿ ನಿಧನನಾಗ್ತಾನೆ. ಹದಿನೇಳುನೂರ ಮೂವತ್ತೇಳರಲ್ಲಿ Sambhaji ಮಹಾರಾಜನು ಚಿತ್ರಹಿಂಸೆ ಮತ್ತು ಮರಣದ ಐವತ್ತು ವರ್ಷಗಳ ಒಳಗೆ ಮರಾಠ ಜಾಟ್ ಮಿತ್ರ ಸೇನೆಗಳು ದೆಹಲಿಯನ್ನು ಪ್ರವೇಶಿಸಿ ಪಶ್ಚಿಮ, ಮಧ್ಯ ಮತ್ತು ಉತ್ತರ ಭಾರತದ ಹೆಚ್ಚಿನ ಭಾಗಗಳಲ್ಲಿ ಹಿಂದೂ ಆಳ್ವಿಕೆಯನ್ನು ಪುನಃ ಸ್ಥಾಪಿಸ್ತಾರೆ. ಹನ್ನೊಂದು ನೂರ ತೊಂಬತ್ತೆರಡರ ನಂತರ ಪೃಥ್ವಿರಾಜ್ ಚೌಹಾಣ್ ಅವರನ್ನು ಮೊಹಮ್ಮದ್ ಘೋರಿ ಸೋಲಿಸಿದಾಗ ಹದಿನೈದು ನೂರ ಐವತ್ತೆರಡರಲ್ಲಿ ಹೇಮು ಸ್ವಲ್ಪ ಸಮಯದವರೆಗೆ ಹೊರತುಪಡಿಸಿ ಹಿಂದೂ ಸೈನ್ಯವು ದೆಹಲಿಯ ಮೇಲೆ ನಿಯಂತ್ರಣ ಸಾಧಿಸಿತ್ತು. ಅದಾದ ನಂತರ ಮೂರು ಆಂಗ್ಲೋ ಮರಾಠ ಯುದ್ಧಗಳ ನಂತರ ಬ್ರಿಟಿಷರಿಗೆ ಅಧಿಕಾರ ಕಳೆದುಕೊಳ್ಳುವವರೆಗೂ ಮರಾಠ ಸಾಮ್ರಾಜ್ಯವು ಭಾರತದಲ್ಲಿ ಅಗ್ರಗಣ್ಯ ಮಿಲಿಟರಿ ಶಕ್ತಿಯಾಗಿ ಉಳಿದಿತ್ತು. ಅದರಲ್ಲಿ ಕೊನೆಯದು ಹದಿನೆಂಟುನೂರ ಹದಿನೆಂಟರಲ್ಲಿ ಕೊನೆಗೊಳ್ತದೆ. ಸೊ ಹಾಗಾದರೆ ಸ್ನೇಹಿತರೆ, ನೋಡಿದ್ರಲ್ವಾ ಯಾವ ಥರ Sambhaji ಮಹಾರಾಜರ ಒಂದು ಕಥೆ ಇತ್ತು, ಯಾವ ಥರದವರಿಗೆ ಹಿಂಸೆಯನ್ನು ಕೊಡಲಾಗಿತ್ತು, ಬಹಳಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ರಲ್ವಾ. ಸೊ ನೆಕ್ಸ್ಟ್ ಮತ್ತೊಂದು ವಿಡಿಯೋಗಳಲ್ಲಿ ಔರಂಗಜೇಬನ ಅಂತ್ಯ ಅದ್ರ ಮೇಲೆ ಎಜುಕೇಷನಲ್ ಡಾಕ್ಯುಮೆಂಟ್ರಿ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ. ಸೊ ಸೊ ಅಲ್ಲಿವರೆಗೆ ನೆಕ್ಸ್ಟ್ ವಿಡಿಯೋಗೆ ನಾನು ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Then take care, then bye.